ನಮಸ್ಕಾರ ವೀಕ್ಷಕರೇ, chanakya express ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಸುಮಾರು ನಲವತ್ತೆರಡು ವರ್ಷಗಳ ಕಾಲ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ್ದ ತಾಲೂಕಿನ ಬೆಣಕಲ್ ಗ್ರಾಮದ ವೀರ ಯೋಧ ಹಂಚಾಳಪ್ಪ ಮುತ್ತುಗೊರಪ್ಪ ತಳವಾರ್ ಅವರನ್ನು ಗ್ರಾಮಸ್ಥರು ಅದ್ದೂರಿಯಾಗಿ ಬರಮಾಡಿಕೊಂಡಿದ್ದಾರೆ.
ಸುಮಾರು ನಲವತ್ತೆರಡು ವರ್ಷಗಳ ಕಾಲ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಕುಕನೂರು ತಾಲೂಕಿನ ಬೆಣಕಲ್ ಗ್ರಾಮದ ವೀರಯೋಧ ಹಂಚಾಳಪ್ಪ ಮುತುಗೂರಪ್ಪ ತಳವಾರ್ ಅವರನ್ನು ಗ್ರಾಮಸ್ಥರು ಅದ್ದೂರಿಯಾಗಿ ಬರಮಾಡಿಕೊಂಡರು. ತೆರೆದ ವಾಹನದಲ್ಲಿ ಗ್ರಾಮಸ್ಥರು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ನಿವೃತ್ತ ಯೋಧ ಹಂಚಾಳಪ್ಪನವರಿಗೆ ಹೃದಯ ಸ್ಪರ್ಶಿ ಸ್ವಾಗತವನ್ನ ಕೋರಿದರು. ಊರಿನ ಮಹಿಳೆಯರು, ಕುಟುಂಬಸ್ಥರು ಸೇರಿ ಆರತಿಯನ್ನ ಎತ್ತಿ ನಿವೃತ್ತ ಯೋಧನನ್ನು ಅದ್ದೂರಿಯಾಗಿ ಬರಮಾಡಿಕೊಂಡರು. ಗಡಿ ಭದ್ರತಾ ಪಡೆಯಲ್ಲಿ ಸುಮಾರು ನಲವತ್ತೆರಡು ವರ್ಷಗಳ ಕಾಲ ದೇಶ ಸೇವೆಯನ್ನ ಸಲ್ಲಿಸಿ ನಿವೃತ್ತರಾಗಿ ಮಾತೃಭೂಮಿ ಬೆಣಕಲ್ ಗ್ರಾಮಕ್ಕೆ ಮರಳಿದ ಹಂಚಾಳಪ್ಪ ಅವರಲ್ಲಿ ಸಂತಸ ಮನೆ ಮಾಡಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಯೋಧ ಹಂಚಾಳಪ್ಪ ಅವರು, ಜನನಿ ಜನ್ಮಭೂಮಿಯ ಋಣವನ್ನು ತೀರಿಸಲು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಸೇನೆಯನ್ನ ಸೇರಿ ದೇಶ ಸೇವೆ ಮಾಡುವುದು ನಿಜಕ್ಕೂ ಪುಣ್ಯದ ಕೆಲಸ. ದೇವರ ದಯೆ, ತಂದೆ ತಾಯಿ, ಗ್ರಾಮಸ್ಥರ ಆಶೀರ್ವಾದದಿಂದ ನಲವತ್ತೆರಡು ವರ್ಷಗಳ ಕಾಲ ದೇಶ ಸೇವೆಯನ್ನ ಸಲ್ಲಿಸಿ ಚಿರಂಜೀವಿಯಾಗಿ ಸ್ವಗ್ರಾಮಕ್ಕೆ ಮರಳಿದ್ದು ಹೆಮ್ಮೆ ಅನಿಸುತ್ತಿದೆ ಎಂದು ಯೋಧ ಹಂಚಾಳಪ್ಪ ತಳವಾರ್ ಹೇಳಿದರು. ಈ ಸಂದರ್ಭದಲ್ಲಿ ಹಂಚಾಳಪ್ಪ ಕುಟುಂಬದ ಧರ್ಮಪತ್ನಿ ಸೇರಿದಂತೆ ಕುಟುಂಬದ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಗ್ರಾಮದ ವಿವಿಧ ಸಂಘ ಸಂಸ್ಥೆಯ ಪ್ರಮುಖರು, ಹಿರಿಯ ಮುಖಂಡರಿಂದ ಗ್ರಾಮದ ಕೀರ್ತಿ ಬೆಳಗಿಸಿದ ಯೋಧ ಹಂಚಾಳಪ್ಪನವರಿಗೆ ಆತ್ಮೀಯ ಸನ್ಮಾನ ನಡೆಯಿತು. ಈ ಸಂದರ್ಭದಲ್ಲಿ ಸೈನಿಕರಾದ ಭೀಮಸಪ್ಪ ತಳವಾರ್, ದೇವಪ್ಪ ಬೆಣಕಲ್, ಮುತ್ತಪ್ಪ ಹಂಡಿ, ಮುದಿಯಪ್ಪ ಕಿನ್ನಾಳ್, ಮುಖಂಡರಾದ ಗವಿಸಿದ್ದಪ್ಪ ಲೇಬ್ಗೇರಿ, ಇಮಾಮ್ ಸಾಬ್ ನದಾಫ್, ಮಾರುತಿ ಭಜಂತ್ರಿ, ಜಂಪಣ್ಣ ನಡುಲ್ಮನಿ, ಸಂತೋಷ್ ಬನ್ನಿಕೊಪ್ಪ, ನಿಂಗಪ್ಪ ಮುದುಕಣ್ಣ ವಜ್ರಬಂಡಿ, ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀಕಾಂತ್ ಮಲ್ಲಪ್ಪ, ವಿನಾಯಕ್ ಬಳಗೇರಿ, ಗ್ರಾಮದ ಪ್ರಮುಖರು, ಕುಟುಂಬಸ್ಥರು ಉಪಸ್ಥಿತರಿದ್ದರು. Lokesh Benakal, Chanakya Express News Bureau, Kukanur.
ಇದಾಗಿತ್ತು ಇವತ್ತಿನ chanakya express news. ನಮಸ್ತೆ.